Hello friends, welcome back to my channel. So ಇವತ್ತು ನಾವು ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮದ ಬಗ್ಗೆ ಒಂದು ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲು ಇಸ್ಲಾಂ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಇಸ್ಲಾಂ ಧರ್ಮದ ಸ್ಥಾಪಕರು ಯಾರಂತಂದರೆ ಮೊಹಮ್ಮದ್ ಪೈಗಂಬರು. ಮೊಹಮ್ಮದ್ ಪೈಗಂಬರ ಜನನ ಕ್ರಿಸ್ತ ಶಕ ಐದುನೂರ ಎಪ್ಪತ್ತು. ಇವರು ಜನಿಸಿದ ಸ್ಥಳ ಎಲ್ಲಿ ಅಂತಂದರೆ ಮೆಕ್ಕಾದಲ್ಲಿರುವ ಕುರೋಶಿ ಪಂಗಡದಲ್ಲಿ ಇವರು ಜನಿಸ್ತಾರಂತೆ. ಮೆಕ್ಕಾ ಇರೋದು ಸೌದಿ ಅರೇಬಿಯಾದಾಗ. ಮುಸ್ಲಿಮ್ಸು ಈದ್ ಮಿಲಾದ್ ಹಬ್ಬವನ್ನು ಆಚರಿಸ್ತಾರೆ. ಅದನ್ನು ಇವರ ಒಂದು ಮೊಹಮ್ಮದ್ ಪೈಗಂಬರ ನೆನಪಿಗಾಗಿ ಆ ದಿನವನ್ನು ಆಚರಿಸ್ತಾರೆ. ಹಾಗೆ ಮೊಹಮ್ಮದ್ ಪೈಗಂಬರ ತಂದೆ ತಾಯಿ ಅಬ್ದುಲ್ಲಾ ಮತ್ತು ಅಮೀನಾ. ಹಾಗೆ ಇವರ ಪತ್ನಿ ಖದೀಜಾ. ಇವರು ಅರೇಬಿಯಾದ ಶ್ರೀಮಂತ ಮಹಿಳೆಯಾಗಿದ್ದರಂತೆ. ಇಸ್ಲಾಂ ಧರ್ಮದ ಗ್ರಂಥ ಕುರಾನ್. ಕುರಾನ್ ಅರೇಬಿಕ್ ಭಾಷೆಯಲ್ಲಿದೆ. ಇಸ್ಲಾಂ ಧರ್ಮದ ಪವಿತ್ರ ಸ್ಥಳಗಳು ಅಂತಂದರೆ ಮೆಕ್ಕಾ ಮತ್ತು ಮದೀನಾ. ಹಾಗಾಗಿ ಅವರು ಅಂದರೆ ಜೀವನದಲ್ಲಿ ಒಂದು ಬಾರಿ ಆದರೂ ಅವರು ಮೆಕ್ಕಾಗೆ ಭೇಟಿ ಕೊಟ್ಟರೆ ಅವರ ಒಂದು ಜೀವನ ಸಾರ್ಥಕ ಆದ ರೀತಿಯಾಗಿ ಇರುತ್ತೆ. ಈಗ ಹಿಂದೂ ಧರ್ಮದಲ್ಲಿ ಹೇಗೆ ಕಾಶಿಗೆ ಹೋಗ್ತಾರೋ ಹಾಗೆ ಇಸ್ಲಾಂ ಧರ್ಮದಲ್ಲಿ ಪವಿತ್ರ ಸ್ಥಳಗಳು ಅಂತಂದರೆ ಅದು ಮೆಕ್ಕಾ ಮತ್ತು ಮದೀನಾ. ಇವರು ಮೊಹಮ್ಮದ್ ಪೈಗಂಬರು ಧ್ಯಾನ ಮಾಡಿದ ಸ್ಥಳ ಕಾಬಾ ಬಳಿ ಹಿರಾ ಗುಹೆ ಅಂತೆ. ನೆಕ್ಸ್ಟ್ ಹಿಜಿರಾ ಶಕೆ. ಇದು ಪ್ರಾರಂಭ ಆಗಿದ್ದು ಕ್ರಿಸ್ತ ಶಕ ಆರುನೂರ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು. ಈ ಹಿಜಿರಾ ಶಕೆಯನ್ನು ಆರಂಭಿಸಿದವರೇ ಮೊಹಮ್ಮದ್ ಪೈಗಂಬರು. ಹಿಜ್ರಾ ಶಕೆ ಅಂತಂದರೆ ಮೊಹಮ್ಮದ್ ಪೈಗಂಬರು ಮೆಕ್ಕಾದಲ್ಲಿ ತಮ್ಮ ತತ್ವಗಳನ್ನು ಪ್ರಚಾರ ಮಾಡಲು ಪ್ರಾರಂಭಿಸ್ತಾರೆ. ಆಗ ಅದನ್ನು ತಿಳಿದಂಥ ಮೆಕ್ಕಾದ ಜನ ಅದನ್ನು ವಿರೋಧಿಸಿ ಪೈಗಂಬರನ್ನು ಕೊಲ್ ಕೊಲ್ಲಬೇಕು ಅಂತ ಹೇಳಿ ಸಂಚನ್ನು ಹೂಡ್ತಾರೆ. ಆಗ ಅದನ್ನು ತಿಳಿದಂಥ ಮೊಹಮ್ಮದ್ ಪೈಗಂಬರು ಮೆಕ್ಕಾದಿಂದ ಮದೀನಾಕ್ಕೆ ವಲಸೆಯನ್ನು ಪ್ರಾರಂಭಿಸ್ತಾರೆ. ಅದು ಎಂದಿನಿಂದ ಅಂತಂದರೆ ಕ್ರಿಸ್ತ ಶಕ ಆರುನೂರ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕರಂದು ಮೆಕ್ಕಾದಿಂದ ಮದೀನಾಕ್ಕೆ ವಲಸೆಯನ್ನು ಬೆಳೆಸ್ತಾರೆ. ಆ ಒಂದು ವಲಸೆಯನ್ನು ಬೆಳೆಸಿದಂಥ ಘಟನೆಯನ್ನೇ ಹಿಜಿರಾ ಅಂತ ಕರೀತಾರೆ. ಮೊಹಮ್ಮದ್ ಪೈಗಂಬರು ನಿಧನ ಹೊಂದಿದ ವರ್ಷ ಕ್ರಿಸ್ತ ಶಕ ಆರುನೂರ ಮೂವತ್ತೆರಡು ಜೂನ್ ಎಂಟು. ಮೊಹಮ್ಮದ್ ಪೈಗಂಬರ ಉತ್ತರಾಧಿಕಾರಿಗಳನ್ನು ಖಲೀಫರು ಎನ್ನುವರಂತೆ. ಇಸ್ಲಾಂ ಧರ್ಮದ ಮೊದಲ ಖಲೀಫ್ ಅಂತಂದರೆ ಅಬೂಬಕ್ಕರ್. ಇಸ್ಲಾಂ ಪದದ ಅರ್ಥ ದೇವರಿಗೆ ಶರಣಾಗು ಎಂದರ್ಥ. ಮುಸ್ಲಿಂ ಎಂದರೆ ದೇವರ ಅನುಯಾಯಿ. ಇಸ್ಲಾಂ ಧರ್ಮದ ಪಂಥಗಳು ಎರಡಿದ್ದಾವೆ, ಒಂದು ಸುನ್ನಿ ಮತ್ತು ಶಿಯಾ.
ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ಅಂತಂದರೆ ಮೊಹಮ್ಮದ್ ಬಿನ್ ಕಾಸಿಂ. ಸೊ ಇಷ್ಟು ಮಾಹಿತಿ ಇಸ್ಲಾಂ ಧರ್ಮದ ಬಗ್ಗೆ ಆಗಿತ್ತು. ಸೊ ಈಗ ಕ್ರೈಸ್ತ ಧರ್ಮದ ಬಗ್ಗೆ ನೋಡೋಣ. ಕ್ರೈಸ್ತ ಧರ್ಮ, ಈ ಧರ್ಮದ ಸ್ಥಾಪಕ ಯೇಸು ಕ್ರಿಸ್ತ. ಯೇಸು ಕ್ರಿಸ್ತ ಜನಿಸಿದ ಸ್ಥಳ ಜೆರೂಸಲಂ ಹತ್ತಿರ ಬೆತ್ಲೆಯಂ. ಇವರ ತಂದೆ ತಾಯಿ ಜೋಸೆಫ್ ಮತ್ತು ಮೇರಿ. ಯೇಸು ಕ್ರಿಸ್ತರು ಯಹೂದಿ ಸಂತತಿಗೆ ಸೇರಿದವರು. ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಬೈಬಲ್. ಈ ಬೈಬಲ್ ಯಾವ ಭಾಷೆಯಲ್ಲಿದೆ ಅಂದರೆ ಅದು ಇಬ್ಬರು ಭಾಷೆಯಲ್ಲಿ ಇದೆ. ಕ್ರೈಸ್ತ ಧರ್ಮವನ್ನು ರೋಮ್ ಸಾಮ್ರಾಜ್ಯದ ರಾಜ್ಯ ಮತವೆಂದವರು ಯಾರಂದರೆ ಕಾನ್ಸ್ಟಂಟೈನ್. ರೋಮ್ನ ಸೈನಿಕರು ಯೇಸು ಕ್ರಿಸ್ತನನ್ನು ಶಿಲುಬೆಗೇರಿಸಿದ ಬೆಟ್ಟ ಗೋಲ್ಗೊಥಾ ಬೆಟ್ಟ. ಹಾಗೆ ಕ್ರೈಸ್ತ ಧರ್ಮದಲ್ಲಿ ಎರಡು ಪಂಗಡಗಳಿವೆ. ಅವುಗಳೆಂದರೆ ರೋಮನ್ ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟಂಟರು. ಸೊ ಈ ಮಾಹಿತಿ ಕ್ರೈಸ್ತ ಧರ್ಮದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.